Hi, welcome back to my channel. ನಾನು ಅಶು. ತುಂಬ ದಿನದಿಂದ ಕೇಳ್ತಿದ್ದಂಥ ಪೌಡರ್ ಇದೇನೆ ನೋಡಿ. ಯಾವ ಪೌಡರ್ ಅದು, ವೈಟ್ನಿಂಗ್ ಪೌಡರ್, ಬೇಗ ವಿಡಿಯೋ ಮಾಡಿ ಹಾಕಿ, ನಮಗೂ ಬೇಕು ನಮಗೂ ಬೇಕು ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ರಿ. ಹಾಗೆ ನನಗೆ ಪರ್ಸ್ನಲಾಗಿ ವಾಟ್ಸಪ್ ನಂಬರ್ಗೂ ಕೂಡ ಮೆಸೇಜ್ ಮಾಡಿದ್ದೀರಾ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ಮೇಲೆ ಈ ಒಂದು ಪೌಡರ್ ತುಂಬ ಅಂದರೆ ತುಂಬ ಜನಕ್ಕೆ ಇಷ್ಟ ಆಗಿ ಡಿ ಎಮ್ ಕೂಡ ಮಾಡ್ತಾಯಿದ್ದೀರಾ. ನಿಜವಾಗ್ಲೂ ಖುಷಿ ಆಯಿತು. ಈ ಪೌಡರ್ ಏನೇನು, ಯಾವ ರೀತಿ ನಾವು ಇದನ್ನು ಬಳಸ್ಕೊಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇದಾಗಿ ಈಗ ನಾನಿಲ್ಲಿ ಎಲ್ಲ ರೀತಿ ಕಾಳುಗಳನ್ನ ತಗೊಂಡಿದ್ದೀನಿ. ಎಲ್ಲ ರೀತಿ ಅಂತ ಅಂದರೆ ಯಾವ ಯಾವ ಕಾಳು ತಗೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಕಾಬಲ್ ಕಡಲೆ, ಹಸಿರು ಕಾಳು, ಕಡಲೆಬೇಳೆ, ಬಾದಾಮಿ, ಉದ್ದಿನ ಕಾಳು, ಮೈಸೂರು ಬೇಳೆ ಮತ್ತು ಬಾರ್ಲಿ, ಬಾರ್ಲಿ ಅಕ್ಕಿ. ಇಷ್ಟು ಕೂಡ ಫೇಸ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು, ಹಾಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ಇಲ್ಲಿ ನಾನು ಕೆಲವೊಂದು ಫ್ಲವರ್ಗಳನ್ನ ತಗೊಂಡಿದ್ದೀನಿ, ಯಾವುದು ಕೂಡ ಅಂತ ತಿಳಿಸ್ಕೊಡ್ತೀನಿ. ಲಾವಂಚ, ಲಾವಂಚ ಅಂತೂ ತುಂಬ ಒಳ್ಳೆಯದು. ಮಂಗಳಂ ಫ್ಲವರ್ ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಮಂಗಳಂ ಫ್ಲವರ್. ಮತ್ತು ದಾಸವಾಳ ಫ್ಲವರ್ ಅಂತೂ ಅದು ತುಂಬ ಒಳ್ಳೆಯದು, ದಾಸವಾಳ ಫ್ಲವರ್. ಅದು ಯೆಲ್ಲೋ ಕಲರ್ ಆಗಿರೋದು ಅವರಂ ಫ್ಲವರ್. ಮತ್ತು ಒಂದು ಜಾಯಿಕಾಯಿ, ಬಜೆ, ಬಜೆನೂ ಕೂಡ ಹಾಕ್ಕೊಬೇಕು, ತುಂಬ ಒಳ್ಳೆಯದು. ಅರಿಶಿನ ಮತ್ತು ರೋಸ್ ಫ್ಲವರ್, ರೋಸ್ ಫ್ಲವರ್ ಬಂದು ಪನ್ನೀರ್ ರೋಸ್ ಫ್ಲವರ್ ತಗೊಂಬ, ಕರೊಂಜಿ ಜೀರಾ ಮತ್ತು ಕಾಚೋರ ಇಷ್ಟನ್ನು ತಗೊಬೇಕು, ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಕೊನೆಯಲ್ಲಿ ನಾವು ಇಷ್ಟನ್ನು ಗ್ರೈ ಗ್ರೈಂಡ್ ಮಾಡ್ಕೊಬೇಕು ಅಂತ ಅಂದರೆ ನಾವು ಮಿಲ್ ಕೂಡ ಹಾಕಿಸ್ಕೊಬೋದು. ನಾನೀಗ ಕಾಳುಗಳನ್ನೆಲ್ಲ ಮಿಲ್ಲಿಗೆ ಹಾಕಿಸ್ತೀನಿ, ಬಟ್ ಫ್ಲವರ್ಗಳನ್ನೆಲ್ಲ ನಾನು ಮಿಕ್ಸಿಲೇ ಮನೇಲೇ ರುಬ್ಕೊತೀನಿ. ಈ ಒಂದು ಐಟಮಲ್ಲಿರೋ ಅಂಥ ಬೆನಿಫಿಟ್ ತುಂಬ ಅಂದರೆ ತುಂಬ ಇದೆ. ನೀವು ಕಪ್ಪೋಗಿದ್ರೂ ಕೂಡ ನಿಮ್ಮ ಫೇಸ್ ಬ್ರೈಟ್ ಆಗುತ್ತೆ, ಹಾಗೆ pigmentation ಅಂತೂ ಫುಲ್ ಕಮ್ಮಿ ಆಗುತ್ತೆ, ಬ್ಲ್ಯಾಕ್ ಮಾರ್ಕ್ಸ್ ಹೋಗುತ್ತೆ, ಮತ್ತು ಕಣ್ಣು ಕೆಳಗಡೆ ಕಪ್ಪಿದ್ರೂ ಕೂಡ ಹೋಗುತ್ತೆ. ವಾರದಲ್ಲಿ ಇದನ್ನು ಎರಡು ಸಲ ನೀವು ಅಪ್ಲೈ ಮಾಡ್ತಾ ಬರಬೇಕು. ನಿಮ್ಮ ಫೇಸ್ ವೈಟ್ನಿಂಗ್ ಗ್ಲೋಯಿಂಗ್ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ವಾರದಲ್ಲಿ ಎರಡು ಸಲ ಫೇಸ್ ಪ್ಯಾಕ್ ರೀತಿ ಅಪ್ಲೈ ಮಾಡಬೇಕು. ಅದು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಫೇಸ್ ಪ್ಯಾಕ್ ಬಂದು ಎಲ್ಲೆಡೆ ವೈರಲ್ ಆಗಿದೆ. ಹಾಗೆ ತಮಿಳ್ ತಮಿಳ್ ತೆಲುಗುಲಂತೂ ಈ ಒಂದು ಫೇಸ್ ಪ್ಯಾಕ್ ತುಂಬ ಅಂದರೆ ತುಂಬ ಬಳಸ್ತಾ ಇದ್ದಾರೆ. ಅಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅದನ್ನು ನೋಡಿನೇ ಇರಬೇಕು. ನನಗೆ ಇನ್ಸ್ಟಾಗ್ರಾಮಲ್ಲಿ ಅಷ್ಟೊಂದು ಡಿ ಎಮ್ ಬಂದಿರೋದು, ಹಾಗೆ ಮಾಡಿಕೊಡಿ ಅಂತ ನನಗೆ ರಿಕ್ವೆಸ್ಟ್ ಬಂದಿರೋದು. ನಿಮಗೇನಾದರೂ ಈ ಒಂದು ಫೇಸ್ ಪ್ಯಾಕ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದಕ್ಕೆ ಮೆಸೇಜ್ ಕೂಡ ಮಾಡ್ಬೋದು. ಮತ್ತು ತುಂಬ ಜನ ಕೇಳ್ತಾಯಿದ್ರು ಒಂದು ಫೇಸ್ ವಾಶ್ ಇದ್ದರೆ ಹೇಳಿ ನಮಗೆ ಅಂತ. ನಾನು ಕೆಂಪು ಬೇಳೆದು ವೀಡಿಯೋ ಮಾಡಾಕಿದ್ದೆ ನೋಡಿ, ಅದನ್ನು ಕೇಳಿದ್ರಿ. ಬಟ್ ನಾನು ನೆಕ್ಸ್ಟು ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಅಂದರೆ ಡ್ರೈ ಸ್ಕಿನ್, ಆಯ್ಲಿ ಸ್ಕಿನ್ ಎಲ್ಲ ಸ್ಕಿನ್ಗೂ ಮ್ಯಾಚ್ ಆಗೋವಂಥ ಒಂದು ಫೇಸ್ ವಾಶ್ನ ಹೇಳ್ತೀನಿ. ಏನಕ್ಕೆ ಅಂದರೆ ಎಲ್ ಎಲ್ಲರೂ ಹೇಳ್ತಾರೆ ಬರೀ ಡ್ರೈ ಸ್ಕಿನ್ಗೆ ಹಾಕಿಬಿಟ್ರೆ ನಾವು ಆಯ್ಲಿ ಸ್ಕಿನ್ ಅವ್ರು ಏನು ಮಾಡೋದು ಅಂತ. ಸೊ ಅದಕ್ಕೆ ಈ ಫೇಸ್ ಪ್ಯಾಕ್ ಬಂದು ಡ್ರೈ ಸ್ಕಿನ್, ಆಯ್ಲಿ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಎಲ್ಲ ಸ್ಕಿನ್ಗೂ ಈ ಒಂದು ಫೇಸ್ ಪ್ಯಾಕ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಮನೇಲೇ ಎಲ್ಲ ಫ್ಲವರ್ಗಳು ಹಾಕಿ ಈ ರೀತಿ ಫೈನ್ ಪೌಡರ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ಮಿಲ್ಲಿಗೆ ಹಾಕ್ಸಿದ್ದೆ. ಮಿಲ್ಲಿಗೆ ಹಾಕ್ಸೋಕ್ಕಿಂತ ಮುಂಚೆ ಫಸ್ಟೇ ನಾನು ಸ್ವಲ್ಪ ಅಕ್ಕಿ ಕೊಟ್ಟು ಕಳಿಸಿರ್ತೀನಿ. ಅಕ್ಕಿ ಆದಮೇಲೆ ಇದನ್ನು ಮಿಲ್ಲಿಗೆ ಹಾಕ್ಸೋದು. ಈಗ ಇದನ್ನು ಕಂಪ್ಲೀಟಾಗಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕು ಅಂತಂದರೆ ಜರಡಿ ಕೂಡ ಆಡ್ಬೋದು, ಮನೆಯಲ್ಲೇ ಮಾಡ್ಕೊಳ್ಳೋರು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಇದು ಸಿಗುತ್ತೆ, ನೀವು ಕಂಪ್ಲೀಟಾಗಿ ಬೈ ಮಾಡ್ಬೋದು. ಹಾಗೆ ಇದು ಕಂಪ್ಲೀಟಾಗಿ ನ್ಯಾಚುರಲಾಗಿ ಹೋಮ್ ಮೇಡು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಒಂದು face pack. Skin glowing face pack ಅಂತ ಇದ್ರ ಹೆಸರು, ಅಷ್ಟು ಗ್ಲೋ ಕೊಡುತ್ತೆ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಇದಕ್ಕೆ ಇನ್ನೂ ಒಂದು ಎಕ್ಸ್ಟ್ರಾ ಎರಡನ್ನ ಆ್ಯಡ್ ಮಾಡಬೇಕು. ಒಂದು ಶ್ರೀಗಂಧ ಮತ್ತು ನೀಂಬ್ ಅಂದರೆ ಬೇವಿನ ಎಲೆ. ಎಲ್ರಿಗೂ ಗೊತ್ತಿರುತ್ತೆ ಬೇವಿನ ಎಲೆ ಮುಖಕ್ಕೆ ಹಚ್ಚೋದ್ರಿಂದ ಎಷ್ಟು ಒಳ್ಳೆಯದು ಅಂತ. ಈಗ ನಾನು ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬೇವಿನ ಪೌಡರ್ ಅಂದರೆ ಇಲ್ಲಿ ನಾವು ಮಿಲ್ಲಿಗೆ ಹಾಕಿಸ್ತೀವಿ ಅಂತಂದರೆ ಬೇವಿನ ಎಲೆನ ಮಿಲ್ಲಿಗೆ ಹಾಕ್ಸೋಕ್ಕೆ ಬಿಡಲ್ಲ. ಸೊ ನಾನು ಅದನ್ನು ಪೌಡರ್ ತಂದುಬಿಟ್ಟಿದ್ದೀನಿ. ಮತ್ತು ಇನ್ನು ಶ್ರೀಗಂಧನೂ ಅಷ್ಟೇ, ನಾನು ಶ್ರೀಗಂಧ ಪ ಪ್ಯೂರ್ ಪೌಡರ್ ತಂದುಬಿಟ್ಟಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದಷ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ಆರ್ಡರ್ಸ್ ಬಂದಿತ್ತು ನನಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅವ್ರಿಗೆ ನಾವು ಕೊರಿಯರ್ ಮಾಡೋಣ ಅಂತ ಇವಾಗ ನಾನು ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಕೆಲವರು ಅರ್ಧ ಕೆ ಜಿಯಷ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ ಬೇಕು ನಮಗೆ ಅಂತ. ಇನ್ನು ಕೆಲವರು ಇನ್ನೂರು ಗ್ರಾಮ್ ಮಾಡ್ಕೊಂಡಿದ್ದಾರೆ, ಐವತ್ತು ಗ್ರಾಮ್ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ನಾನಿವತ್ತು ಮಾಡಿ ನಿಮ್ಮ ಜೊತೆಗೆ ವಿಡಿಯೋನೂ ಕೂಡ ಶೇರ್ ಮಾಡಿ ಅವ್ರಿಗೂ ಕೂಡ ನಾವು ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪೌಡರು. ನೀವು ಕೂಡ ಬಾಯ್ ಮಾಡ್ಬೋದು, ಅಷ್ಟೇ ರಿಸಲ್ಟ್ ಕೂಡ ಇದೆ. pigmentation ಕಮ್ಮಿ ಆಗುತ್ತೆ, ಬ್ಲ್ಯಾಕ್ ಮಾರ್ಕ್ಸ್ ಹೋಗುತ್ತೆ, ಹಾಗೆ ಏನೇ ಒಂದು ಬೇಡದೇ ಇರೋ ಕೂದಲುಗಳಿದ್ರೂ ರಿಮೂವ್ ಆಗುತ್ತೆ. ಏನಕ್ಕೆ ಅಂತ ಅಂದರೆ ನಾವು ಹಾಕ್ತಾ ಇರೋದು ಅರಿಶಿನೂ ಆ್ಯಡ್ ಮಾಡಿರ್ತೀವಿ, ಹಾಗೆ ಜಾಯಿಕಾಯಿ ಹಾಕಿರ್ತೀವಿ ನೋಡಿ, ಅದು ತುಂಬ ಅಂದರೆ ತುಂಬ ಒಳ್ಳೆಯದು ಪಿಗ್ಮೆಂಟೇಷನ್ಗೆ. ಈಗ ನಾನು ಇಲ್ಲಿ ಬೇವಿನ ಎಲೆ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ ಅಷ್ಟೇ. ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾ ಎಲ್ ಯಾರೆಲ್ಲರಿಗೂ ಏನಾದರೂ ಡೌಟ್ಸ್ ಇತ್ತು ಅಂತ ಅಂದರೆ ಖಂಡಿತವಾಗ್ಲೂ ಕೇಳ್ಬೋದು, ನಾನು ಅದಕ್ಕೆ ಕಮೆಂಟ್ ಮಾಡ್ತೀನಿ. ಮತ್ತು ಈ ಒಂದು ಪೌಡರ್ ಬೆಸ್ಟ್ ಪೌಡರ್ ಅಂತಲೇ ಹೇಳ್ತೀನಿ. ನಿಮಗೆ ಈ ಎಲ್ಲ ಪದಾರ್ಥಗಳು ಬೇಕು ಅಂತಂದರೆ ಗದಿಗೆ ಅಂಗಡೀಲಿ ಸಿಗುತ್ತೆ, ನೀವು ಕೇಳಿ ಪರ್ಚೇಸ್ ಮಾಡಿ. ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಮಾಡಿ ಇಟ್ಕೊಳ್ಳಿ ಮನೇಲಿ. ವಾರಕ್ಕೆ ಎರಡು ಸಲ ಆದರೂ ಮೂರು ಸಲನಾದರೂ ಇದನ್ನು ಹಾಕ್ಕೊಳ್ಳಿ ಫ್ರೀ ಟೈಮ್ ಇದ್ದಾಗ. ಒಂದು ಅದು ಒಣಗೋವರೆಗೂ ಬಿಡಬೇಕು, ಅದು ಒಣಗಾದಮೇಲೆ ನೀವು ಫೇಸ್ ವಾಶ್ ಮಾಡಬೇಕು. ಇನ್ನು ಆಯಿಲು ಯೂಸ್ ಮಾಡಿ, ಇದನ್ನೇ ಯಾವ ರೀತಿ ಯೂಸ್ ಮಾಡೋದು ಮೇಡಮ್ ಅಂತ ನೀವು ಕೇಳ್ಬೋದು. ಆಯಿಲು ನೀವು ಫ್ರೀ ಟೈಮ್ ಇದ್ದಾಗ ಅದನ್ನು ಬಳಸ್ಕೊಬೋದು. ಬಟ್ ಇದು ಫೇಸ್ ಪ್ಯಾಕ್ ಬಂದು ಯಾವಾಗಲೂ ವಾರದಲ್ಲಿ ಒಂದು ಸಲ ಆದರೂ ಸರಿ, ಎರಡು ಸಲ ಆದರೂ ಸರಿ ಇದನ್ನು ಕೂಡ ಬಳಸ್ಕೊಬೋದು. ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅಂದರೆ pigmentation ತುಂಬ ಹೆಚ್ಚಾಗಿದೆ ನೋಡಿ, ಅವ್ರಿಗೆ ಈ ಒಂದು ಪೌಡರ್ ಜಾಸ್ತಿ ಯೂಸ್ ಆಗುತ್ತೆ, pigmentation ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ವಾರಕ್ಕೆ ಎರಡು ಸಲ ಇದನ್ನು ಅಪ್ಲೈ ಮಾಡಿ. ಹಾಗೆ ನೀವು ಆಯಿಲ್ನೂ ಕೂಡ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ನ್ಯಾಚುರಲಾಗಿ ಚೆನ್ನಾಗಾಗುತ್ತೆ. ತುಂಬ ಜನ ಹೇಳಿದರೆ ನಾವು ಹತ್ತತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರವರೆಗೂ ಖರ್ಚು ಮಾಡಿಬಿಟ್ಟಿದ್ದೀವಿ, ಯಾವುದೇ ರೀತಿ ಯೂಸ್ ಇಲ್ಲ ಅಂತ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಇದರಿಂದ ಬೆನಿಫಿಟ್ ಸಿಗುತ್ತೆ ಅಂತ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಒಂದು ಪೌಡರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಘಮನೂ ಅಷ್ಟೇ ಚೆನ್ನಾಗಿತ್ತು, ತುಂಬ ಪರಿಮಳ ಅಂತ ಅನ್ನಿಸ್ತಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲ ಹಾಕಿರೋದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಆಗಿರೋದ್ರಿಂದ ನಮಗೆ ಬೇಗ ರಿಸಲ್ಟ್ ಕೊಡುತ್ತೆ. ನಮ್ಮ ಫೇಸ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮತ್ತು ಏನೇ ಇನ್ಫೆಕ್ಷನ್ಸ್ ಇತ್ತು ಅಂದರೂ ಫೇಸಲ್ಲಿ ಹೋಗುತ್ತೆ. ಪಿಂಪಲ್ಸ್ ಬರೋದನ್ನೇ ಕಮ್ಮಿ ಮಾಡುತ್ತೆ. ತುಂಬ ಜನಕ್ಕೆ ಪಿಂಪಲ್ಸ್ ಬರ್ತಾನೆ ಇರುತ್ತೆ, ಪಿಂಪಲ್ಸ್ ಬರೋದನ್ನೇ ಕಮ್ಮಿ ಮಾಡುತ್ತೆ. ಪಿಂಪಲ್ಸ್ ಕಲೆ ಹೋಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ, ಡಾರ್ಕ್ ಸ್ಪಾಟ್ಸ್ ಹೋಗುತ್ತೆ, ಬೇಡದಿರೋ ಅಂಥ ಡೆಡ್ ಸ್ಕಿನ್ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲದಕ್ಕೂ ಇದು ಒಂದೇ ಒಂದು ಸೊಲ್ಯೂಷನ್ ಅಂತ ಅಂದರೆ ಸ್ಕಿನ್ ಗ್ಲೋಯಿಂಗ್ ವೈಟ್ನಿಂಗ್ ಪೌಡರ್. ಅಷ್ಟು ಚೆನ್ನಾಗಿದೆ, ಗ್ಲೋನು ಕೊಡುತ್ತೆ, ವೈಟ್ನಿಂಗು ಕೊಡುತ್ತೆ, ಫೇಸ್ನ ತುಂಬ ಚೆನ್ನಾಗೂ ಮಾಡುತ್ತೆ. ಇದನ್ನು ನಾವು ಯಾವ ರೀತಿ ಬಳಸ್ಬೋದು ಅಂತ ಅಂದರೆ, ನಾನಿಲ್ಲಿ ತಣ್ಣಗಿರೋ ಹಾಲು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ನೀವು ವಾರದಲ್ಲಿ ಒಂದರಿಂದ ಎರಡು ಸಲ ಹಚ್ಚಿ, ಆದರೆ ಸಾಧ್ಯವಾದರೆ ಮೂರು ಸಲನೇ ಹಚ್ಚಿ. ನಿಮ್ಮ ಸ್ಕಿನ್ನಲ್ಲಿ ಇರೋ ಅಂಥ ಕಲೆಗಳು ಮತ್ತು ಪಿಗ್ಮೆಂಟೇಷನ್ ಎಲ್ಲನೂ ಕಮ್ಮಿ ಆಗ್ತಾ ಹೋಗುತ್ತೆ. ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ನಾನು ಸರ್ಚ್ ಮಾಡಿ ನೋಡಿ ಎಲ್ಲೆಡೆ ಈ ಒಂದು ಫೇಸ್ ಪ್ಯಾಕ್ನ ನಾನು ರೆಡಿ ಮಾಡಿರೋದು. ಅದಕ್ಕೆ ಈ ವಿಡಿಯೋನ ಮಾಡೋದು ಅಷ್ಟು ಲೇಟ್ ಆಯಿತು. ತಿಳ್ಕೊಂಡು ಮಾಡಬೇಕು, ಏನಕ್ಕೆ ಅಂದರೆ ನಾವು ಹೇಳೋದು ನೂರಾರು ಜನಕ್ಕೆ ಗೊತ್ತಾಗೋ ಅಂಥ ವಿಚಾರ, ಅದು ನಾವು ತಿಳ್ಕೊಂಡು ಮಾಡಿದಷ್ಟು ನಮಗೆ ಒಳ್ಳೆಯದು. ಹೀಗೆ ಸಪೋರ್ಟ್ ಮಾಡಿ. Thank you.